ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹೇಳಿ ಸರ್.
ಸರ್, ಇದು Eicher Truck ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಸರ್, ಹೇಳಿ.
ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರದ ಐದು ಸರ್.
ಎರಡು ಸಾವಿರದ ಐದು.
ಹಾಂ.
Owner?
Owner fifth owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ. ಒಂದು ಕ ಟ್ಯಾಕ್ಸ್ ಒಂದು ಪೆಂಡಿಂಗ್ ಆಗಿದೆ, ಅದು ಕಟ್ಕೊಡ್ತೀವಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರೀಡಿಂಗು ಸರ್ ಓಡಿದೆ ಒಂದು ನಾಲ್ಕು ಲಕ್ಷನೋ ಐದು ಲಕ್ಷ, ನಾಲ್ಕು ನಾಲ್ಕು ಲಕ್ಷ ಮೂರುವರೆ ಲಕ್ಷನೋ ಓಡಿದೆ.
Tyre condition?
Sir?
Tyre ಚೆನ್ನಾಗಿದೆಯಾ?
ಟೈರೆಲ್ಲ ಹೊಸ ಟೈರು, ರೀಸೋಲ್ ಅಲ್ಲ, ಹೊಸ ಟೈರು.
ಲೋನ್ ಏನಾದ್ರು ಇದೆಯಾ ಗಾಡಿ ಮೇಲೆ?
ಏನಿಲ್ಲ ಸರ್, ಲೋನ್ ಗೀನ್ ಏನಿಲ್ಲ, ಕ್ಲಿಯರ್ ಇದೆ ಫುಲ್ಲು.
ಲೋನ್ ಗೀನ್ ಯಾವುದಿಲ್ಲ?
ಹಾಂ ಹಾಂ.
ಎಷ್ಟು ಬರುತ್ತೆ ಮೈಲೇಜ್ ಗಾಡಿ ಇದು?
ಗಾಡಿ ವಿತೌಟ್ ಇದು ಲೋಡ್ ಇಲ್ದಲೇ ಇದ್ದರೆ ಒಂದು ಹತ್ತು ಕೊಡುತ್ತೆ, ಲೋಡ್ ಹಾಕಿದರೆ ಒಂದು ಎಂಟು.
ಹ್ಞೂ, ಎಂಟು ಕೊಡುತ್ತೆ.
ಹಾಂ.
ಎಷ್ಟು ಟನ್ ಪಾಸಿಂಗ್ ಗಾಡಿ ಇದು?
ಸರ್, ಅದು ಒಂದು ಇದು ಎಷ್ಟು ಎಷ್ಟೋ ಗೊತ್ತಿಲ್ಲ ಸರ್, ಅದು ಪಾಸ್ ನಾವು ಅದು ನಾವು ಇದು ಮನೆ ಓನ್ ಪರ್ಪಸ್ಸಿಗೆ ಅಂತ ಇಟ್ಕೊಂಡಿದ್ದು ಗಾಡಿ.
ಹಾಂ.
ಪಾಸಿಂಗ್ ಏನೋ ನಂಗೆ ಅದು ಗೊತ್ತಿಲ್ಲ ಸರ್, ಡಾಕ್ಯುಮೆಂಟಲ್ಲಿ ಏನಿದೆ ಅದು ನೋಡಿ.
ಇಂಜಿನ್ ಚೆನ್ನಾಗಿದೆಯಲ್ಲ, ಇಂಜಿನ್ ಕಂಡೀಷನು?
ಹಾಂ, ಇಂಜಿನ್ ಕಂಡೀಷನ್ ಎಲ್ಲ ಕರೆಕ್ಟಾಗಿದೆ. ನಾನು ತೊಗೊಂಡೆ ಒಂದು ಎಂಟು ತಿಂಗ್ಳು ಆಯ್ತೇನೋ ಅಷ್ಟೇ ಗಾಡಿ.
ಹ್ಞೂ, ಇವಾಗ ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಹ್ಞೂ. ಗಾಡಿ ಭದ್ರಾವತಿ.
ಭದ್ರಾವತಿ.
ಹಾಂ.
ಅಲ್ಲೇ ಲೋಕಲಾ?
ಸರ್?
ಭದ್ರಾವತಿ ಲೋಕಲಾ?
ಹಾಂ, ಬರುತ್ತೆ ಲೋಕಲೇ.
ಈ ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
ಸರ್, ನಾನು ನನಗೆ ನಾಲ್ಕು ಹೇಳ್ತೀನಿ.
ಹಾಂ.
ನಿಮ್ಮ ಕಡೆಯಿಂದ ಬಂದರೆ ಒಂದು ಮೂರು ಎಂಬತ್ತಕ್ಕೆಲ್ಲ ಬಿಟ್ಕೊಡ್ತೀನಿ ಸರ್.
ನಾಲ್ಕು ಲಕ್ಷ ಹೇಳ್ತಿದ್ರು, ಮೂರು ಎಂಬತ್ತು ಕೊಡ್ತೀರಾ?
ಹಾಂ ಸರ್, ಮೂರು ಎಂ ನಿಮ್ಮ ಕಡೆಯಿಂದ ಬಂದರೆ ಮೂರು ಎಂಬತ್ತಕ್ಕೆ ಕೊಡ್ತೀನಿ ಸರ್.
ಎರಡು ಸಾವಿರದ ಎಷ್ಟಂದ್ರೆ ಮಾಡಲು?
ಎರಡು ಸಾವಿರದ ಐದು.
ಎರಡು ಸಾವಿರದ ಐದು.
ಇನ್ಶೂರೆನ್ಸು ಎಫ್ ಸಿ ಎಲ್ಲ ರನ್ನಿಂಗ್ ಗಾಡಿ.
ಓನರ್ ಎಷ್ಟಂದರೆ?
Fifth owner.
Insurance ಎಲ್ಲ ರನ್ನಿಂಗ್ ಇರುತ್ತೆ, ಟ್ಯಾಕ್ಸ್ ಲ್ಯಾಪ್ಸ್ ಇದೆಯಾ?
ಹಾಂ, ಟ್ಯಾಕ್ಸ್ ಲ್ಯಾಪ್ಸ್ ಇದೆ, ಕಟ್ಕೊಡ್ತೀನಿ.
ಕಟ್ಕೊಡ್ತೀರಾ?
ಹಾಂ.
ಟ್ಯಾಕ್ಸ್ ಎಷ್ಟು ಬರುತ್ತೆ ಇದು ಗಾಡಿದು?
ಟ್ಯಾಕ್ಸ್ ಎರಡು ಸಾವಿರ ಬರುತ್ತೆ ಮೂರು ತಿಂಗಳಿಗೆ.
ಮೂರು ತಿಂಗಳು ಎರಡು ಸಾವಿರ.
ಹಾಂ, ಮೂರು ತಿಂಗ್ಳಿಗೆ ಎರಡು ಸಾವಿರ ಬರುತ್ತೆ.
ಲೊಕೇಶನ್ ಎಲ್ಲಂದರೆ?
ಭದ್ರಾವತಿ, ಶಿವಮೊಗ್ಗ ಭದ್ರಾವತಿ, ಶಿವಮೊಗ್ಗ ಡಿಸ್ಟಿಕ್, ಭದ್ರಾವತಿ ತಾಲೂಕು.
ಭದ್ರಾವತಿ. ಇವಾಗ ನಾಲ್ಕು ಲಕ್ಷ ಹೇಳ್ತೀರಾ, ಒಂದು ಮೂರು ಎಂಬತ್ತು ಕೊಡ್ತೀರಾ?
ಮೂರು ಎಂಬತ್ತಕ್ಕೆ ಕೊಡ್ತೀನಿ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಸರ್, ಆಯಿತು.
Thank you.